ಮೋಸಗಾರ ಜಮೀರ್ ಅಹ್ಮದನಿಗೆ, ಜಮೀರ್ ಅಹ್ಮದನಿಗೆ ಕೊಡಲೇಬೇಕು, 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 ಕೊಡಲೇಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕಳ್ಳ ಕಾಂಗ್ರೆಸ್ ಸರ್ಕಾರಕ್ಕೆ, ವಸತಿಯಲ್ಲಿ ವಸತಿ ಹಗರಣ ಮಾಡಿದ ಜಮೀರ್ ಅಹ್ಮದನಿಗೆ, ವಸತಿಯಲ್ಲಿ ಹಗರಣ ಮಾಡಿದ ಸಿದ್ದರಾಮಯ್ಯನಿಗೆ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಮೋಸಗಾರ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾತೆಯರ ತಾಳಿ ಕಳುವು ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ,
ರಾಜ್ಯವನ್ನು ಲೂಟಿ ಹೊಡೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯವನ್ನು ಕೊಳ್ಳೆ ಹೊಡೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಸರ್ಕಾರಕ್ಕೆ.
ಭಾರತೀಯ ಜನತಾ ಪಕ್ಷ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ರಾಜ್ಯ ಸರ್ಕಾರದಲ್ಲಿ ನಡತಕ್ಕಂತ ಭ್ರಷ್ಟಾಚಾರದ ವಿರುದ್ಧ ಇಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ರಾ- ಇದು ಈ ಕೆಲವೇ ದಿನಗಳ ಹಿಂದೆ ರಾಜ್ಯದಲ್ಲಿ ನಡತಕ್ಕಂತ ದೊಡ್ಡ ಹಗರಣ ಭ್ರಷ್ಟಾಚಾರ. ಯಾವುದು ಹಗರಣ ಅಂತಂದ್ರೆ ವಸತಿ ಇಲಾಖೆಯಲ್ಲಿ ವಸತಿ ಇಲಾಖೆಯಲ್ಲಿ ಜಮೀರ್ ಅಹಮದ್ ಅವರ ಇಲಾಖೆ ಅದು. ಆ ಇಲಾಖೆಯಲ್ಲಿ ಪ್ರತಿಯೊಬ್ಬ ಅವರ ಪಿ ಎ ಮುಖಾಂತರ ಪ್ರತಿಯೊಂದು ಕ್ಷೇತ್ರದಲ್ಲಿ ಆದಂತಹ ಆಶ್ರಯ ಯೋಜನೆ ಮನೆಯಲ್ಲಿ, ರಾಜೀವ್ ಗಾಂಧಿ ಬಡ ಯೋಜನೆಯಲ್ಲಿ ನಿರ್ಮಾಣ ಆದಂತಹ ಮನೆಗಳಿಗೆ ಒಂದೊಂದು ಮನೆಗೆ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಈ ತರ ಕೋಟ್ಯಾನುಗಟ್ಟಲೆ ರಾಜ್ಯದ ಬಡವರ ಹಣವನ್ನು ಲೂಟಿಯನ್ನು ಮಾಡ್ತಾ ಇದ್ದಾರೆ. ಬಡವರ ಹಣವನ್ನು ಲೂಟಿ ಮಾಡ್ತಾ ಯಾರಾದ್ರೂ ಇದ್ರು ಅದು ಜಮೀರ್ ಅಹಮದ್. ಜಮೀರ್ ಅಹಮದ್ ಇದಕ್ಕೆ ನೇರ ಹೊಣೆ. ಅವರು ತಕ್ಷಣ ರಾಜೀನಾಮೆ ಕೊಡಬೇಕು. ಅದಾದ ತಕ್ಷಣ ರಾಜ್ಯದ ಮುಖ್ಯಮಂತ್ರಿ ಆದ ನೈತಿಕ ಹೊಣೆ ಹೊತ್ತು ಅವರು ಕೂಡ ರಾಜೀನಾಮೆ ಕೊಡಬೇಕಂತೇಳಿ ನಾವು ಸೆಂಟ್ರಲ್ ಕ್ಷೇತ್ರದ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ನಾವು ಉಗ್ರವಾದ ಹಮ್ಮಿಕೊಳ್ತಾ ಉಗ್ರವಾದ ಪ್ರತಿಭಟನೆ ಹಮ್ಮಿಕೊಳ್ತೇವೆ ರಾಜ್ಯಾದ್ಯಂತ. ನಮ್ಮ ರಾಜ್ಯದ ನಾಯಕರ ಯ- ಯಾವ ತರ ನಿರ್ಧಾರ ಮಾಡ್ತಾರೆ ಆ ತರ ನಾವು ರಾಜ್ಯದ ಆದೇಶ ಪ್ರಕಾರ ನಾವು ಮಾಡ್ತೇವೆ. Thank you, ಧನ್ಯವಾದ.
ಕ್ಷೇತ್ರದಿಂದ ಇವತ್ತು ನಮ್ಮ ಶಾಸಕರಾದ ಮಹೇಶ್ ತೆಂಗಿನಕಾಯಿ ಅವರು ಇರಬೇಕಿತ್ತು, ಆದ್ರೆ ಅವರು ಕಾರಣಾಂತರಗಳಿಂದ ಬೆಂಗಳೂರು ಹೋಗಿದ್ದಾರೆ, ಬೆಂಗಳೂರು ಮೀಟಿಂಗ್ ಹೋಗಿದ್ದಾರೆ. ರಾಜು ಕಾಳೆ ನಮ್ಮ ಸೆಂಟ್ರಲ್ ಅಧ್ಯಕ್ಷ ಅವರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಅನೇಕ ಮಹಿಳಾ ಪದಾಧಿಕಾರಿಗಳು ಇದ್ದಾರೆ, ಆಮೇಲೆ ನಮ್ಮ ಇವ್ರ ಪದಾಧಿಕಾರಿಗಳು ಎಲ್ಲರೂ ಅವರ ನೇತೃತ್ವದಲ್ಲಿ ಹಿರಿಯರು ಇದ್ದಾರೆ, ಹಿರಿಯರು ಇದ್ದಾರೆ. ರಾಜ್ಯ ಸರ್ಕಾರವು ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಹಗರಣದಿಂದ ತುಂಬಿದ ಈ ಸರ್ಕಾರ, ವಾಲ್ಮೀಕಿ ಹಗರಣ ಆಯ್ತು, ಮುಡಾ ಹಗರಣ ಆಯ್ತು, ಹೀಗೆ ಹತ್ತಾರು ಹಗರಣಗಳಾಗಿದೆ. ರಾಜ್ಯದಲ್ಲಿ ಅಧಿಕಾರ ಅಭಿವೃದ್ಧಿ ಯಾವುದೂ ಕೆಲಸಗಳು ಆಗ್ತಾ ಇಲ್ಲ. ರಾಜ್ಯದಲ್ಲಿ ಅಧಿಕಾರ ವಂಚಿತ ಆಗಿದೆ ಈ ರಾಜ್ಯ. ಯಾವುದು ಕ್ಷೇತ್ರಗಳಿಗೆ ಅನುದಾನ ಅನುದಾನ ಬಿಡುಗಡೆ ಆಗ್ತಾ ಇಲ್ಲ. ಅದೇ ರೀತಿ ಎಲ್ಲ ಈಗ ಇಲಾಖೆಗಳನ್ನು ಹಸ್ತಕ್ಷೇಪ ಮಾಡ್ತಾರೆ ಒಬ್ಬರಿಂದ ಒಬ್ರು, ಅವರಲ್ಲೇ ತಾಳಮೇಳ ಇಲ್ಲ. ಈ ಸರ್ಕಾರದಲ್ಲಿ ಮಂತ್ರಿಗಳಿಗೆ ಒಬ್ರಿಗೊಬ್ರಿಗೂ ತಾಳಮೇಳ ಇಲ್ಲ. ಆದ್ದರಿಂದ ಈ ಸರ್ಕಾರ ಯಾವುದೇ ಇಲ್ಲ, ಸುಮ್ಮನೆ ನಾಮಕೆ ವ್ಯವಸ್ಥೆ ಬಂದ್ರೆ ಬರೀ ರಾಜ್ಯವನ್ನು ಲೂಟಿ ಹೊಡಿ ಮಾಡ್ತಾ ಇದೆ. ಲೂಟಿ ಮಾಡೋದ್ರಲ್ಲಿ ನಿಶ್ಚೀಮರಾಗಿದ್ದಾರೆ ಇಲ್ಲಿ. ಆಮೇಲೆ ಈ ಮೂರ್ ಮೂರು ಗುಂಪುಗಳಲ್ಲಿ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ಆಮೇಲೆ ಪರಮೇಶ್ವರ್, ಹೀಗೆ ಮೂರು ಗುಂಪುಗಳಿವೆ ರಾಜ್ಯದಲ್ಲಿ. ಮೂರು ಜನನು ಮುಖ್ಯಮಂತ್ರಿಗಳಾಗಿ ರೇಸ್ನಲ್ಲಿ ಇದ್ದಾರೆ. ಈಗ ಸಿದ್ದರಾಮಯ್ಯ ಅವರು ಇದ್ದಾರೆ. ಈಗ ಇನ್ನು ಮುಂದೆ ಎಷ್ಟು ದಿನ ಈ ಸರ್ಕಾರ ಆಗುತ್ತೋ ಗೊತ್ತಿಲ್ಲ. ಅವ್ರವ್ರ ಒಳ ಕಚ್ಚಾಟದಿಂದ ಈ ಸರ್ಕಾರ ನಿರ್ಧಾರ ಬಿದ್ದು ಹೋಗುತ್ತೆ. ಅದಕ್ಕೆ ನಾವು ಈಗ ವಸತಿ ಹಗರಣದಲ್ಲಿ ಆಗಿರೋಣ ಬಡವರಿಗೆ ಸಿಗಬೇಕಾದ ಮನೆಗಳಿಗೆ ಅದರಲ್ಲೇನು ದುಡ್ಡು ಕೇಳಿ ಅವ್ರನ್ನ ದುಡ್ಡು ಪಡೆದು ಕೊಡ್ತಾರ ಅಂದ್ರೆ ಅವ್ರು ಯಾವ ಮಟ್ಟಕ್ಕೆ ಇಳಿದಾರ ಅಂದ್ರೆ ಇದೇ ಸಾಕ್ಷಿ. ಇದು ಇವತ್ತು ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ದೇಶದಲ್ಲಿ ಸುದ್ದಿಯಾಗಿದೆ. ಒಬ್ರು ವಸತಿ ಸಚಿವರು ಪಿ ಎ ಮೂಲಕ ಹಣ ಕೇಳೋದು ಸ್ವತಃ ಅವರ ಶಾಸಕರೇ. ಇನ್ನು ಅಪೋಸಿಷನ್ ಶಾಸಕರಿಗೆ ಏನ್ ಮಾಡ್ತಾರೆ ಇವರು ಅಷ್ಟೇ ತಿಳ್ಕೊಳ್ಳಿ. ವಿರೋಧ ಪಕ್ಷದವ್ರ ಶಾಸಕರು ಏನ್ ಬೆಲೆ ಕೊಡ್ತಾರೆ? ಒಂದ್ ಕತೆ ಅಭಿವೃದ್ಧಿ ಆಗ್ತಾ ಇಲ್ಲ ರಾಜ್ಯದಲ್ಲಿ. ಏನಾದ್ರು ಅಭಿವೃದ್ಧಿ ಆಗ್ಬಂದ್ರೆ ಅದು ದುಡ್ಡು ತಗೊಂಡು ಹಗರಣ ಮಾಡ್ತಾ ಇದ್ದಾರೆ. ಆ ರೀತಿ ಈ ಸರ್ಕಾರವು ತೊಲಗಬೇಕು. ಆಮೇಲೆ ಈ ಸರ್ಕಾರ ತೊಲಗುವವರೆಗೂ ನಮ್ಮ ಬಿಜೆಪಿ ಹೋರಾಟ ನಿರಂತರ ಮಾಡ್ತೈತಿ. ಜನರು ಈ ಸರ್ಕಾರದಿಂದ ಬೇಸತ್ತಿದ್ದಾರೆ. ಅದಕ್ಕೆ ಇವ್ರು ಕೂಡಲೇ ಜಮೀರ್ ಅಹಮದ್ ಅವರು ಮುಖ್ಯಮಂತ್ರಿ ಅವರು ನಾಮೇ ರಾಜೀನಾಮೆ ಕೊಟ್ಟು ಹೊರಡಬೇಕಂತ ನಾವು ಬಿಜೆಪಿ ಅವರು ಆಗ್ರಹಿಸ್ತಿದ್ದೇವೆ.
ಮೋಸಗಾರ ಜಮೀರ್ ಅಹ್ಮದನಿಗೆ, ಜಮೀರ್ ಅಹ್ಮದನಿಗೆ ಕೊಡಲೇಬೇಕು, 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 ಕೊಡಲೇಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕಳ್ಳ ಕಾಂಗ್ರೆಸ್ ಸರ್ಕಾರಕ್ಕೆ. ವಸತಿಯಲ್ಲಿ ವಸತಿ ಹಗರಣ ಮಾಡಿದ ಜಮೀರ್ ಅಹ್ಮದನಿಗೆ, ವಸತಿಯಲ್ಲಿ ಹಗರಣ ಮಾಡಿದ ಸಿದ್ದರಾಮಯ್ಯನಿಗೆ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಮೋಸಗಾರ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾತೆಯರ ತಾಳಿ ಕಳುವು ಮಾಡಿದ ರಾಜ್ಯ ಸರ್ಕಾರಕ್ಕೆ,
ರಾಜ್ಯವನ್ನು ಲೂಟಿ ಹೊಡೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯವನ್ನು ಕೊಳ್ಳೆ ಹೊಡೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಸರ್ಕಾರಕ್ಕೆ.
ಭ್ರಷ್ಟ ಜಮೀರ್ ಅಹ್ಮದ್ಗೆ, ಭ್ರಷ್ಟ ಜಮೀರ್ ಅಹ್ಮದ್ಗೆ ಕೊಡಲೇಬೇಕು, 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 ಕೊಡಲೇಬೇಕು. ಜಮೀರ್ ಅಹ್ಮದ್ ರಾಜೀನಾಮೆ, ಜಮೀರ್ ಅಹ್ಮದ್ ರಾಜೀನಾಮೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ, ಡಿ ಕೆ ಶಿವಕುಮಾರ್ ರಾಜೀನಾಮೆ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಜಮೀರ್ ಅಹ್ಮದ್ಗೆ, ಭ್ರಷ್ಟ ಜಮೀರ್ ಅಹ್ಮದ್ಗೆ ಕೊಡಲೇಬೇಕು, ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ವಸತಿಯಲ್ಲಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ವಸತಿಯಲ್ಲಿ ಮೋಸ ಮಾಡಿದ, ಕಳ್ಳ ಮಾಡಿದ ಸಿದ್ದರಾಮಯ್ಯನಿಗೆ, ವಸತಿಯಲ್ಲಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ವಸತಿ ಹಗರಣದಲ್ಲಿ ಬಡವರಿಗೆ ಅನ್ಯಾಯ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರಿಗೆ ಅನ್ಯಾಯ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ರಾಜ್ಯವನ್ನು ಲೂಟಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯವನ್ನು ಲೂಟಿ ಹೊಡೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಭಾರತೀಯ ಜನತಾ ಪಕ್ಷದ ಜನಪರ ಹೋರಾಟಕ್ಕೆ, ಜನಪರ ಹೋರಾಟಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಜಮೀರ್ ಅಹಮದಿಗೆ ರಾಜೀನಾಮೆ, ರಾಜೀನಾಮೆ, ರಾಜೀನಾಮೆ. ಅಯ್ಯಯ್ಯೋ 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 ಅಯ್ಯಯ್ಯೋ, ಬಡವರಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರ.